ನಾವು ನಿರೀಕ್ಷೆ ಮಾಡಿದಷ್ಟು ಸ್ಥಾನಗಳು ಬಂದಿರಲಿಲ್ಲ ಬಿಜಾಪುರನೂ ಕೂಡ ನಾವು ನಿರೀಕ್ಷೆ ಮಾಡಿದ್ದೇವೆ ಗೆಲ್ತೀವಿ ಅಂತ ನಿರೀಕ್ಷೆ ಮಾಡಿದ್ದೆ ಅದು ಗೆಲ್ಲಿಕಾಗಲಿಲ್ಲ ಜನ ನಮ್ಮ ನಿರೀಕ್ಷೆ ತಕ್ಕಂಥ ರೀತಿಯ ಆಶೀರ್ವಾದ ಆದರೆ ಕರ್ನಾಟಕದಲ್ಲಿ ಕಳೆದ ಚುನಾವಣೆಗೆ ಹೋಲಿಕೆ ಮಾಡಿದ್ರೆ ಒಂದು ಸ್ಥಾನ ಇತ್ತು ಕಳೆದ ಚುನಾವಣೆಗೆ ಈ ಸರ್ ಒಂಬತ್ತು ಸ್ಥಾನ ಗೆದ್ದಿದ್ದೀವಿ ಹಾಂ ಅವರೆಷ್ಟಿದ್ರು ಹೋದ್ ಸರಿ ಹಾಂ ಎಷ್ಟಿದೆ ಈಗ ಸೋತಿರೋರು ಯಾರು ಯಾರೀ ಸೋತಿರೋರು ನಮ್ಗೆ ಹದಿಮೂರು ಪರ್ಸೆಂಟ್ ಓಟ್ ಜಾಸ್ತಿ ಆಗಿದೆ ನಾವು ಸೋತಿದ್ದೀವ ನಮ್ಮ ಲೆಕ್ಕಾಚಾರ ತರ ಬಂದಿಲ್ಲ ಅಷ್ಟೇನ ಸ್ಥಾನಗಳು ನಾವು ನಿರೀಕ್ಷೆ ಮಾಡಿದಷ್ಟು ಸ್ಥಾನಗಳು ಬಂದಿಲ್ಲ ಸೋತಿರೋರು ಅವರು ಹೋದ್ಸರಿ ಮುನ್ನೂರು ಮೂರು ಬಿಜೆಪಿಯವರು ಈ ಸರ್ ಎಷ್ಟು ಗೆದ್ದಿದ್ದರು ಹಾಂ ಇನ್ನೂರು ನಲ್ವತ್ತು ಯಾರು ಮತ್ತೆ ನಾವೆಲ್ಲಿ ಸೋತಿದ್ದೀವಿ ನಾವು ಐವತ್ತು ಅಂದಿತ್ತು ನೂರಾಗಿದ್ದೀವಿ ಈಗ ಸೋತಿದ್ದೀವ ಸೋತಿದ್ದೀವಿ ನೇಯಾ ಸುಮ್ಮನೆ ನೀವು ಅಂಕಿಅಂಶಗಳ್ ನೋಡಲ್ಲ ಏನಿಲ್ಲ ಅವ್ರು ಏನು ಹೇಳ್ತಾರ ಅದನ್ನು ಕೇಳ್ಬಿಡೋದು ಸರಿ ಮೂವತ್ತೊಂದು ಪರ್ಸೆಂಟ್ ಓಟ್ ಬಂದಿತ್ತು ನಮಗೆ ಹ ಈ ಸರ್ ನಲವತ್ತೈದು ಪಾಯಿಂಟ್ ಚಿಲ್ಲರೆ ಬಂದಿದೆ ಓಟ್ ನಾವೆಲ್ಲಿ ಸೋತಿದೀವಾ ಸುಮ್ಮನೆ ನಾವು ಸ್ಥಾನ ಹದಿನಾಲ್ಕು ಹದಿನೈದು ಗೆಲ್ತೀವಿ ಅಂತ ಲೆಕ್ಕಾಚಾರ ಇತ್ತು ಗೆಲ್ಲಿಲ್ಲ ಅಷ್ಟೇ ಆದ್ರೆ ಒಂದು ಸ್ಥಾನದಿಂದ ಒಂಬತ್ತು ಸ್ಥಾನಕ್ಕೆ ಹೋಗಿದ್ದೀವಿ ಎಲ್ಲಿ ಸೋತಿದ್ದೀವಾ ಹಾ ಕಳೆದ ಅಸೆಂಬ್ಲಿ ಚುನಾವಣೆಗೆ ಕಂಪೇರ್ ಮಾಡಿದ್ರೆ ನಮ್ಗೆ ಕಡಿಮೆ ಬಂದಿದೆ ಓಟು ಅದನ್ನ ಹೇಳೋದು ಬಿಟ್ಬಿಟ್ಟು ಸೋತಿದ್ದಾರೆ ಸೋತಿದ್ದಾರೆ ಅಂತಂದ್ರೆ ಸೋತವ್ರು ಅವರು ಹಾ ಮತ್ತೆ ಮೋದಿ ಅಲೆ ಕಡಿಮೆ ಆಗಿದೆ ರಾಜಕೀಯ ಆಮೇಲೆ ಪೆಟ್ರೋಲ್ ಡೀಸೆಲ್ ಇದೆಯಲ್ಲ ಇದು ಬೆಲೆ ಏರಿಕೆಗೂ ಅದಕ್ಕೂ ಸಂಬಂಧ ಇಲ್ಲ ಚುನಾವಣೆ ಫಲಿತಾಂಶಕ್ಕೂ ಬೆಲೆ ಏ ಪ್ರಭಾಕರ ಇಲ್ಲ ಎರಡ್ ಸಾವಿರದ ಇಪ್ಪತ್ತೊಂದು ಹನ್ನೊಂದು ನಾಲ್ಕು ಆಗ ಎಷ್ಟಿತ್ತು ಗೊತ್ತಾ ಪೆಟ್ರೋಲ್ ಬೆಲೆ ಮೂವತ್ತೈದು ರೂಪಾಯಿ ಇತ್ತು ಶೇಕಡ ಮೂವತ್ತೈದು ತೆರಿಗೆ ಹಾಕ್ತಾಯಿದ್ರು ಎಷ್ಟು ಮೂವತ್ತೈದು ಡೀಸೆಲ್ ಮೇಲೆ ಇಪ್ಪತ್ನಾಲ್ಕು ರೂಪಾಯಿ ತೆರಿಗೆ ಹಾಕ್ತಿದ್ರು ಆ ಕಾಲದಲ್ಲಿ ಯಾರು ಕಾಲದಲ್ಲಿ ಇದು ಇಪ್ಪತ್ತೊಂದು ನವಂಬರ್ ನಾಲ್ಕು ಎರಡು ಸಾವಿರದ ಹನ್ನೊಂದು ಯಾರ ಕಾಲ ಅದು ಹಾಂ ಹಾಗೆಷ್ಟಿತ್ತು ರೇಟು ಮೂವತ್ತೈದು ರೂಪಾಯಿ ಮೇಲೆ ಪೆಟ್ರೋಲ್ಗೆ ಹಾಕ್ತಾಯಿದ್ರು ತೆರಿಗೆನ ಗೊತ್ತಾಯ್ತು ಸೇಲ್ ಟ್ಯಾಕ್ಸ್ನ ಮೂವತ್ತೈದು ರೂಪಾಯಿ ಆಗ್ತಿದ್ರು ಒಂದು ಲೀಟ್ರಿಗೆ ಅಲ್ಲ ಮೂವತ್ತ ಶೇಕಡ ಮೂವತ್ತೈದು ಪರ್ಸೆಂಟು ಆಮೇಲೆ ಇತ್ನಾ ಇಪ್ಪತ್ನಾಲ್ಕು ಪರ್ಸೆಂಟು ಡೀಸೆಲ್ ಮೇಲೆ ಆಗ್ತಾ ಇದೆ ಈಗ ಎಷ್ಟಾಗಿದೆ ಇಪ್ಪತ್ತೈದು ಪಾಯಿಂಟ್ ಒಂಬತ್ತು ಎರಡು ಇಳಿಸಿದ್ರು ಆಮೇಲೆ ಯಾಕಂತಂದರೆ ದಿಲ್ಲಿ ಅವರು ಇಳಿಸಿದ್ರು ಹಾಗೆ ಇವರು ಇಳಿಸಿದ್ರು ಇಪ್ಪತ್ತೈದು ಮೂವತ್ತೈದರಿಂದ ಇಪ್ಪತ್ತೈದು ಪಾಯಿಂಟ್ ಒಂಬತ್ತು ಎರಡಕ್ಕೆ ಇಳಿಸಿದರು ಹದಿನಾಲ್ಕು ಪಾಯಿಂಟ್ ಮೂರು ನಾಲ್ಕಕ್ಕೆ ಇಳಿಸಿದರು ಆಮೇಲೆ ಏಳು ಶೇಕಡ ಏಳು ರೂಪಾಯಿನಷ್ಟು ಕಡಿಮೆ ಮಾಡೋರು ಯಾಕಂದರೆ ಇದು ಆಗ ಕೇರಳ ಆಗಲಿ ಮಹಾರಾಷ್ಟ್ರ ಆಗಲಿ ತೆಲಂಗಾಣ ಆಗಲಿ ಆಂಧ್ರ ಆಗಲಿ ಮಹಾರಾಷ್ಟ್ರ ಐ ಮೀನ್ ಕಡಿಮೆ ಮಾಡ್ತೇವೆ ಏ ಬಸ್ ಮಾಡಾಗಿದ್ರೆ ತೆಗಿಯಾಗಿದ್ರೆ ತೆಗೀರಿ ತೆಗೀರ ತಗೋರಿ ನೀವು ಹೇಳ್ದಾಗೆಲ್ಲ ಕೇಳಕ್ಕಲ್ಲ ಇರೋದು ನೀವು ತೆಗಿಯಾಗಿದ್ರೆ ತೆಗೀರಿ ಫೋಟೋನು ತೆಗೀದಿ ಹೋಗಿದ್ದ ಪ್ರಶ್ನೆ ಕೇಳಿದ್ರ ಅವ್ನ ಕಡೆ ತಿರಿ ತಿಳ ಅದು ಕ್ಯಾಮ್ರಾ ನನಗೇನು ಫೋಟೋ ಬೇಡ ಹ ಗೊತ್ತಾಯ್ತೇನಪ್ಪ ಅತ್ತಾಯ್ತ ನಿನ್ಗೆ ಈಗ ಕರ್ನಾಟಕದಲ್ಲಿ ತೊಂಬತ್ತೊಂಬತ್ತು ಎಂಬತ್ತೈದು ಪೆಟ್ರೋಲ್ ಬೆಲೆ ಇತ್ತು ಮೂರು ರೂಪಾಯಿ ಹೆಚ್ಚು ಮಾಡಿದ್ದೀವಿ ಅಲ್ಲ ಹದಿನೈದು ಆರು ಹದಿನೈದನೇ ತಾರೀಕಿನಿಂದ ಜಾರಿಗೆ ಬಂದಿದೆ ಮೂರು ರೂಪಾಯಿ ಹೆಚ್ಚು ಮಾಡಿರೋದು ಹದಿನೈದು ಯಾವತ್ತು ನಿನ್ನೆ ನೆನ್ನೆಯಿಂದ ಹೆಚ್ಚು ಮಾಡಿದ್ದೀವಿ ಅದು ಈಗ ನೂರ ಎರಡು ರೂಪಾಯಿ ಎಂಬತ್ತಾರು ಪೈಸೆ ಆಗಿದೆ ತೊಂಬತ್ತೊಂಬತ್ತು ಎಂಬತ್ತೈದರಿಂದ ನೂರ ಎರಡು ರೂಪಾಯಿ ಎಂಬತ್ತಾರು ಆಗಿದೆ ತಮಿಳ್ನಾಡಿನ ಸಮ ಆಗಿದೆ ಕಾಸರಗೋಡು ಯಾವ ರಾಜ್ಯ ಅದು ಕೇರಳ ನೂರಾರು ರೂಪಾಯಿ ಅರವತ್ತಾರು ಪೈಸೆ ಅನಂತಪುರ ಯಾವ ರಾಜ್ಯ ಅದು ಆಂಧ್ರ ಅದರಲ್ಲಿ ನೂರ ಒಂಬತ್ತು ನಲವತ್ನಾಲ್ಕು ಹೈದರಾಬಾದ್ ತೆಲಂಗಾಣ ನೂರ ಏಳು ರೂಪಾಯಿ ನಲ್ವತ್ ನಾಲ್ಕು ಸೊನ್ನೆ ಮಹಾರಾಷ್ಟ್ರ ಕಾಗಲ್ ನೂರು ನಾಲ್ಕು ನಲವತ್ತಾರು ನಾವು ಕಡಿಮೆ ಇದ್ದೀವೋ ಜಾಸ್ತಿ ಇದ್ದೀವೋ ಹಾಂ ಕಡಿಮೆ ಇದ್ದೀವಿ ಮತ್ತು ಮೂರು ರೂಪಾಯಿ ಹೆಚ್ಚು ಮಾಡೋದಕ್ಕೆ ಚುನಾವಣೆಗೆ ಮಾಡಿಬಿಟ್ರು ಅಂತ ಹೇಳಿದ್ರೆ ಹಾಂ ಈಗ ನೋಡಪ್ಪ ಯು ಸ್ವಾಮಿ ಇದ್ದಾಗ ಲೀಡರ್ ಅಪ್ ದೇ ಫ್ಲೋರ್ ಲೀಡರ್ ಇದ್ನಲ್ಲ ಮೂವತ್ತೈದು ಶೇಕಡ ಮೂವತ್ತೈದು ಪರ್ಸೆಂಟ್ ಇತ್ತು ಯಾರ ಕಾಲ ಆಯಿತು ಅದು ಆಯ್ತಾ ರಾಜಸ್ಥಾನ ಎಷ್ಟು ರಾಜಸ್ಥಾನ ಯಾರಪ್ಪ ಸರ್ಕಾರ ಇರೋದು ನಮ್ಮದು ನೂರೆರಡು ಇದ್ದರೆ ಅವರು ನೂರು ನಾಲ್ಕು ಎಂಬತ್ತಾರು ಹಾಂ ಅಲ್ಲಿ ಹೇಳ ಕೇಳಪ್ಪ ಸ್ವಲ್ಪ ಕುಮಾರಸ್ವಾಮಿಗೆ ಮಧ್ಯಪ್ರದೇಶ ಯಾರ ರಾಜ್ಯ ಇರೋದು ಯಾರು ಯಾರ ಪಕ್ಷ ಸರ್ಕಾರದಲ್ಲಿರೋದು ನೂರಾರು ಎಪ್ ನಲವತ್ತೇಳು ಗೊತ್ತಾಯ್ತಾ ಸೊ ಕರ್ನಾಟಕ ನೂರೆರಡು ಎಂಬತ್ತಾರು ಹಾಂ ಯು ಪಿ ಎಲ್ಲ ಮಾಡಿ ಯು ಪಿ ಎ ಸರ್ಕಾರದ ಮೋದಿ ನೋಡಪ್ಪ ನಾವು ರಾಷ್ನಲೈಸ್ ಮಾಡೋಕ್ಕೋಸ್ಕರ ಪಕ್ಕದ ರಾಜ್ಯಗಳಿಗೆ ಸಮ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಮಾಡಿರಲಿಲ್ಲ ಮಾಡಿರಲಿಲ್ಲ ಅದಕ್ಕೋಸ್ಕರ ಚುನಾವಣಾ ವರ್ಷ ಇದ್ದರಿಂದ ಮಾಡಬಾರದು ಮೊದಲನೇ ವರ್ಷ ಅಂತೇಳಿ ಮಾಡಿರಲಿಲ್ಲ ಈಗ ಚುನಾವಣೆ ಆಗಿದೆ ಪಾರ್ಲಿಮೆಂಟ್ ಚುನಾವಣೆ ಆಗಿದೆ ಮತ್ತು ಈ ಚುನಾವಣಾ ವರ್ಷ ಅಲ್ಲ ಅದಕ್ಕೋಸ್ಕರವಾಗಿ ರಾಷ್ನೈಜ್ ಮಾಡೋಕ್ಕೋಸ್ಕರ ಮಾಡಿದ್ವಿ ಪಕ್ಕದ ರಾಜ್ಯಗಳಲ್ಲಿ ಕೂಡ ಜಾಸ್ತಿ ಅಲ್ಲಿ ಜಾಸ್ತಿ ಇದೆ ನಮಗಿಂತ ಜಾಸ್ತಿ ಇದೆ ಇಷ್ಟು ಹೆಚ್ಚು ಮಾಡಿದ್ರು ಕೂಡ ಮೂರು ರೂಪಾಯಿ ಮಾಡಿದ್ರು ಕೂಡ ನಮಗಿಂತ ಜಾಸ್ತಿ ಇದೆ ಯಾರು ಗೊತ್ತಿಲ್ಲ ಅನುದಾನ ಎಲ್ಲ ಕೊಟ್ಟಿದ್ದೀವಿ ಯಾಕೆ ಯಾವ ಸಂದರ್ಭ ಯಾವ ಕಾಂಟ್ಯಾಕ್ಟ್ ನಂಬರ್ ಚುನಾವಣೆಗೋಸ್ಕರ ಮಾಡಿರಲ್ಲ ಬಡವರಿಗೋಸ್ಕರ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಬಡವ್ರಿಗೆ ಅನುಕೂಲ ಆಗಿದೆಯಾ ಇಲ್ಲ ಇಲ್ಲ